शुक्लाम्बरधरं विष्णुं।
ವಿಜಯಪುರ ಜ್ಞಾನಯೋಗಾಶ್ರಮದ ಪೂಜ್ಯ ಶ್ರೀ ಸಿದ್ದೇಶ್ವರ ಸ್ವಾಮೀಜಿ ತಮ್ಮ ಪ್ರವಚನಗಳ ಮೂಲಕ ಅಸಂಖ್ಯ ಜನರ ಬದುಕನ್ನು ಬದಲಿಸಿದರು. ಪ್ರವಚನದಲ್ಲಿ ಅವರು ಬಳಸುತ್ತಿದ್ದ ಕಥೆ, ಪ್ರೇರಣಾ ಸಂದೇಶಗಳು ಎಂದೆಂದಿಗೂ ಸ್ಫೂರ್ತಿದಾಯಕ. ಶ್ರೀ ಸಿದ್ದೇಶ್ವರ ಸ್ವಾಮೀಜಿ ಪುಣ್ಯಸ್ಮರಣೆ ಹಿನ್ನೆಲೆಯಲ್ಲಿ ಅವರು ಪ್ರವಚನಗಳಲ್ಲಿ ಹೇಳಿದ ಕಥೆಗಳು ಮತ್ತು ಅವರು ಸಾರಿದ ಸಂದೇಶಗಳ ಅವಲೋಕನವನ್ನು ನಿಮಗೆ ಪ್ರಸ್ತುತಪಡಿಸುತ್ತಿದ್ದೇವೆ. ನಿಮಗೆ ಈ ವಿಡಿಯೋ ಇಷ್ಟವಾದಲ್ಲಿ ಲೈಕ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡಿ.
ಓರ್ವ ಹಳ್ಳಿಯ ಮನುಷ್ಯ ಸಂಜೆಯ ಸಮಯ ನಾಟಕ ನೋಡಲು ಹೋಗಿದ್ದ. ಸ್ವಲ್ಪ ಸಮಯದ ಹಿಂದೆ ಸಂತೆಯಲ್ಲಿ ತನ್ನ ಕಾಳು ಕಡಿ ಮಾರಿ ಬಂದಿದ್ದ. ಹೊತ್ತು ಮುಳುಗುವ ಸಮಯಕ್ಕೆ ನಾಟಕ ಪ್ರಾರಂಭವಾಯಿತು. ಅದು ಸುಂದರ ಸಾಮಾಜಿಕ ನಾಟಕ. ಅದರಲ್ಲಿ ಹಾಡು, ಕುಣಿತ, ಹಾಸ್ಯ ಎಲ್ಲವೂ ಆಕರ್ಷಕವಾಗಿತ್ತು. ನಾಟಕ ನೋಡುತ್ತಾ ಆ ಮನುಷ್ಯ ಅದೆಷ್ಟು ಮಗ್ನನಾಗಿದ್ದನೆಂದರೆ ಅವನಿಗೆ ಸಮಯ ಹೋದದ್ದೇ ಗೊತ್ತಾಗಲಿಲ್ಲ. ಮಧ್ಯರಾತ್ರಿ ಹನ್ನೆರಡು ಗಂಟೆ ಹೊತ್ತಿಗೆ ನಾಟಕ ಮುಗಿಯಿತು. ನಂತರ ಆ ಮನುಷ್ಯ ಎದ್ದು ತನ್ನ ಕಿಸೆಯಲ್ಲಿ ಕೈ ಹಾಕಿದ. ಸಂತೆಯಲ್ಲಿ ಅವನು ಕಾಳು ಕಡಿ ಮಾರಿ ತಂದಿದ್ದ ಹಣದ ಗಂಟೆ ಮಾಯವಾಗಿತ್ತು, ಕಳವಾಗಿ ಹೋಗಿತ್ತು. ಇದೆಂಥ ಮಗ್ನತೆ! ಇದೇ ಮಗ್ನತೆ ಅಧ್ಯಯನ, ಆರಾಧನೆ, ಅನುಭಾವ, ಅನುಷ್ಠಾನದಲ್ಲಿ ಬಂದರೆ ಅವನೇ ಯೋಗಿ, ತ್ಯಾಗಿ, ಸಂತ, ಮಹಂತ. ಓರ್ವ ಭಿಕ್ಷುಕ ಎಪ್ಪತ್ತು ಎಂಬತ್ತು ವರ್ಷಗಳವರೆಗೆ ಭಿಕ್ಷೆ ಬೇಡಿ ಬದುಕಿದ್ದ. ಕೊನೆಗೆ ಒಂದು ದಿನ ಪ್ರಾಣಬಿಟ್ಟ. ಅವನು ಊರ ಹೊರಗೆ ಗುಡಿಸಲಿನಲ್ಲಿ ವಾಸವಾಗಿದ್ದ. ಊರವರೆಲ್ಲ ಸೇರಿ ಅವನಿಗೆ ಅಗ್ನಿ ಸಂಸ್ಕಾರ ಮಾಡಲು ಮುಂದಾದರು. ಅವನು ಭಿಕ್ಷೆ ಬೇಡಲು ಬಳಸುತ್ತಿದ್ದ ಭಿಕ್ಷಾಪಾತ್ರೆ ಎಣ್ಣೆ ಮಣ್ಣು ತಿಂದು ತುಂಬಾ ಕೊಳೆಯಾಗಿತ್ತು. ದಾರಿದ್ರ್ಯದ ಸಂಕೇತವಾಗಿರುವ ಆ ಪಾತ್ರೆಯನ್ನು ಅವನ ಜೊತೆಗೆ ಇಟ್ಟು ಅಗ್ನಿ ಸಂಸ್ಕಾರ ಮಾಡಿದರು. ನಾಲ್ಕೈದು ತಾಸಿನ ನಂತರ ಉರಿಯೆಲ್ಲ ಆರಿದ ಮೇಲೆ ಜನರೆಲ್ಲ ಹೊರಟು ನಿಂತರು. ಅಷ್ಟರಲ್ಲಿ ಅವರಿಗೆ ಅಂತ್ಯಸಂಸ್ಕಾರದ ಬೂದಿಯಲ್ಲಿ ಏನೋ ಮಿಂಚಿದಂತೆ ಕಾಣಿಸಿತು. ಕುತೂಹಲದಿಂದ ಜನರು ಅದನ್ನು ಹೊರಗೆ ತೆಗೆದು ನೋಡಿದರೆ ಅದು ಚಿನ್ನದ ಪಾತ್ರೆ, ಭಿಕ್ಷುಕನು ಬಳಸುತ್ತಿದ್ದ ಭಿಕ್ಷಾಪಾತ್ರೆ. ದೇವರು ನಮಗೆ ನೀಡಿದ ಮಾನವ ಜನ್ಮವೇ ಒಂದು ಚಿನ್ನದ ಪಾತ್ರೆ, ಅಕ್ಷಯ ಪಾತ್ರೆ, ರಕ್ಷಾಪಾತ್ರೆ. ಇದನ್ನರಿಯದೆ ಎಷ್ಟೋ ಜನರು ಭಿಕ್ಷುಕರಂತೆ ಬದುಕುತ್ತಿದ್ದಾರೆ ಅಲ್ಲವೇ? ಒಂದು ಬಾನಕ್ಕಿಯು ಆಗಸದೆತ್ತರಕ್ಕೆ ಹಾರಿ ಹೋಗಿ ಹಾಡಿನ ಮಳೆಯನ್ನು ಕರೆಯುತ್ತಿತ್ತು.
ಅದನ್ನು ಕೇಳಿದ ದೇವದೂತನಿಗೆ ತುಂಬಾ ಸಂತೋಷವಾಯಿತು. ಹಾಡು ನಿಂತ ಮೇಲೆ ಹಕ್ಕಿಗೆ ದೇವದೂತ ಕೇಳಿದ, ಬಾನಕ್ಕಿಯೇ, ನಿನ್ನ ಹಾಡು ಕೇಳಿ ನನಗೆ ಅಪಾರ ಸಂತೋಷವಾಗಿದೆ. ನಾನು ನಿನ್ನನ್ನು ಸ್ವರ್ಗಲೋಕಕ್ಕೆ ಕರೆದುಕೊಂಡು ಹೋಗಬೇಕೆಂದಿದ್ದೇನೆ, ಬರುವೆಯಾ? ಆಗ ಹಕ್ಕಿ ಕೇಳಿತು, ಸ್ವರ್ಗಲೋಕದಲ್ಲಿ ನನಗೆ ಹಾಡಲು ಅವಕಾಶ ಇದೆಯಾ? ದೇವದೂತ ಹೇಳಿದ, ಸ್ವರ್ಗದಲ್ಲಿ ನೀನು ಏನೂ ಮಾಡಬೇಕಾಗಿಲ್ಲ. ಅಲ್ಲಿ ಹಾಡುವವರು ಕುಣಿಯುವವರು ಎಲ್ಲ ಇರುತ್ತಾರೆ. ನೀನು ಸುಮ್ಮನಿದ್ದರೆ ಸಾಕು, ಅದೇ ನಮಗೆ ಖುಷಿ. ಆಗ ಮತ್ತೆ ಹಕ್ಕಿ ಹೇಳಿತು, ನಾನು ನಿನ್ನ ಸ್ವರ್ಗಕ್ಕೆ ಬರಲಾರೆ. ಸುಮ್ಮನಿರುವುದು ಹಕ್ಕಿಗಳ ಧರ್ಮವಲ್ಲ. ಹಾಡಿ ಕುಣಿದು ನಮ್ಮ ಸ್ವರ್ಗ ನಾವೇ ನಿರ್ಮಿಸಿಕೊಳ್ಳುತ್ತೇವೆ. ಮನುಷ್ಯರು ಹಗಲು ರಾತ್ರಿ ದುಡಿದು ಭೂಲೋಕವನ್ನೇ ಸ್ವರ್ಗಲೋಕವನ್ನಾಗಿ ಮಾಡಬೇಕೆಂಬುದೇ ಆ ಬಾನಹಕ್ಕಿಯ ಅಮರ ಸಂದೇಶ. ಡಯೋಜಿನರು ದೊಡ್ಡ ತತ್ವಜ್ಞಾನಿಗಳು. ಮೈಮೇಲೆ ಒಂದಿಷ್ಟು ಕೌಪೀನು, ಒಂದು ಕೈಯಲ್ಲಿ ಕೋಲು, ಇನ್ನೊಂದು ಕೈಯಲ್ಲಿ ಭಿಕ್ಷಾಪಾತ್ರೆ, ಜೊತೆಗೊಂದು ನಾಯಿ, ಇದಿಷ್ಟೇ ಅವರ ಸಂಪತ್ತು. ಒಂದು ದಿನ ಆ ದೇಶದ ರಾಜ ಅಲೆಕ್ಸಾಂಡರ್ ಬಂದು ಹೇಳಿದ, ನಾನು ಈ ದೇಶದ ಮಹಾರಾಜ, ನೀವು ಶ್ರೇಷ್ಠ ಜ್ಞಾನಿಗಳು, ನಿಮಗೆ ಏನಾದರೂ ಸಹಾಯ ಬೇಕಾದರೆ ಹೇಳಿ, ನಾನು ಮಾಡುತ್ತೇನೆ. ಕಾಯಿಸುತ್ತ ಕುಳಿತಿದ್ದ ಡಯೋಜಿನ್ ಹೇಳಿದರು, ಬಿಸಿಲಿಗೆ ಅಡ್ಡವಾಗಿ ನಿಂತಿರುವ ನೀವು ಬಿಸಿಲು ಬಿಟ್ಟು ಸ್ವಲ್ಪ ಪಕ್ಕಕ್ಕೆ ಸರಿದರೆ ಸಾಕು, ಇದೇ ನೀವು ನನಗೆ ಮಾಡಬಹುದಾದ ದೊಡ್ಡ ಸಹಾಯ. ನಿಸರ್ಗದ ನಿಜ ಸಿರಿಯ ಮಹತ್ವವನ್ನು ಅರಿತಿರುವ ಜ್ಞಾನಿಗಳು ಎಂದಾದರೂ ನಿಮ್ಮ ನಶ್ವರ ಸಿರಿಗೆ ಕೈಚಾಚುವರೆ? ಅಮೂಲ್ಯವೂ ಅದ್ಭುತವೂ ಆದ ಈ ನಿಸರ್ಗ ಸ್ವರ್ಗದ ಮಹತ್ವವನ್ನು ಅರಿತವರು ಎಂದೂ ಯಾರಿಗೂ ಕೈಚಾಚುವುದಿಲ್ಲ. ನೆಲ, ಜಲ, ಗಾಳಿ, ಬೆಳಕು, ಬಯಲಿನಿಂದಾದ ಈ ನಿಸರ್ಗವೇ ಅಮರಸಿರಿ. ಅದನ್ನು ನಾವೆಲ್ಲ ಉಳಿಸೋಣ, ಬೆಳೆಸೋಣ.
ವಿಜಯಪುರ ಜ್ಞಾನಯೋಗಾಶ್ರಮದ ಪೂಜ್ಯ ಶ್ರೀ ಸಿದ್ದೇಶ್ವರ ಸ್ವಾಮೀಜಿ ಕೇವಲ ಪ್ರವಚನಕಾರರಲ್ಲ, ಅವರು ಜನಮನವನ್ನು ತಟ್ಟಿದ ಚಿಂತಕರು, ಬದುಕನ್ನು ತಿದ್ದಿದ ದಾರಿದೀಪಗಳು. ಅವರ ಮಾತುಗಳಲ್ಲಿ ಭಾರೀ ಶಬ್ದಗಳಿರಲಿಲ್ಲ, ಆದರೆ ಅರ್ಥದ ಆಳವಿತ್ತು. ಅಲಂಕಾರ ಇರಲಿಲ್ಲ, ಆದರೆ ಅನುಭವದ ಸತ್ಯವಿತ್ತು. ಕಥೆಗಳ ಮೂಲಕ ಜೀವನದ ಸತ್ಯವನ್ನು ಹೇಳಿದವರು ಅವರು. ನಗಿಸುತ್ತಲೇ ನಮ್ಮೊಳಗಿನ ಅಹಂಕಾರವನ್ನು ಕರಗಿಸಿದವರು. ಮಾನವ ಜನ್ಮವೇ ಒಂದು ಅಪರೂಪದ ಅವಕಾಶ ಎಂದು ಹೇಳುತ್ತಾ ಭಿಕ್ಷುಕನ ಕಥೆಯ ಮೂಲಕ ನಮ್ಮೊಳಗಿನ ಚಿನ್ನದ ಪಾತ್ರೆಯನ್ನು ತೋರಿಸಿದವರು. ಮಗ್ನತೆ ಬೇಕು ಎಂದು ಹೇಳುತ್ತಾ ನಾಟಕದಲ್ಲಿ ತಲ್ಲೀನನಾದ ಮನುಷ್ಯನ ಕಥೆ ಮೂಲಕ ಅಧ್ಯಯನ, ಆರಾಧನೆ, ಅನುಭವದ ಅರ್ಥವನ್ನು ವಿವರಿಸಿದವರು. ಅವರ ಸಂದೇಶ ಸ್ಪಷ್ಟವಾಗಿತ್ತು. ಸ್ವರ್ಗವನ್ನು ಹುಡುಕಲು ಆಕಾಶದತ್ತ ನೋಡುವ ಅಗತ್ಯವಿಲ್ಲ. ಈ ಭೂಲೋಕವನ್ನೇ ನಮ್ಮ ಶ್ರಮದಿಂದ ಸ್ವರ್ಗವನ್ನಾಗಿಸಬೇಕು. ಅವರು ಹೇಳಿದ ತತ್ವ ಒಂದೇ: ಸರಳತೆ, ಸ್ವಾವಲಂಬನೆ ಮತ್ತು ನಿಸರ್ಗದ ಜೊತೆಗಿನ ಸಹಜ ಜೀವನ.
ಇಂದು ಅವರು ದೇಹರೂಪದಲ್ಲಿ ನಮ್ಮ ಜೊತೆ ಇಲ್ಲ. ಆದರೆ ಅವರ ಚಿಂತನೆ, ಅವರ ಸಂದೇಶ, ಅವರ ಬೆಳಕು ಇನ್ನೂ ನಮ್ಮೊಳಗೆ ಜೀವಂತವಾಗಿದೆ. ಪೂಜ್ಯ ಶ್ರೀ ಸಿದ್ದೇಶ್ವರ ಸ್ವಾಮೀಜಿ ಒಬ್ಬ ವ್ಯಕ್ತಿಯಲ್ಲ, ಅವರು ಒಂದು ಯುಗದ ಚಿಂತನೆ. ಅವರ ಸ್ಮರಣೆಯಲ್ಲಿ ನಾವು ನಮ್ಮ ಬದುಕನ್ನು ಇನ್ನಷ್ಟು ಅರ್ಥಪೂರ್ಣವಾಗಿಸಿಕೊಳ್ಳೋಣ. ಪೂ.